ಸಚಿವ ಶಿವಾನಂದ ಪಾಟೀಲ್ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ಹೊಸಪೇಟೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ಬಳಿ ಜಮಾಗೊಂಡ ರೈತ ಸಂಘಟನೆಯ ಸಂಯುಕ್ತ ಹೋರಾಟ ಸಮಿತಿ ವಿಜಯನಗರ ಜಿಲ್ಲೆ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕಾಲ್ನಡಿಗೆ ಮುಖಾಂತರ ತಾಲೂಕು ಕಚೇರಿಗೆ ಆಗಮಿಸಿ ಮನವಿ ಪತ್ರವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಚಿವ ಶಿವಾನಂದ ಪಾಟೀಲ್ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಯಾದ ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಪದೇ ಪದೇ ರೈತರನ್ನ ಅವಮಾನಿಸಿ ಅವಹೇಳನಕಾರಿ ಹೇಳಿಕೆಯನ್ನ ನೀಡುತ್ತಿರುವುದು ಅವರ ಅಹಂಕಾರ ಹಾಗೂ ಉದ್ದಟತನವನ್ನ ತೋರಿಸುತ್ತದೆ. ಇದು ರೈತ ವಿರೋಧಿಯಾಗಿರುವುದರಿಂದ ಕೂಡಲೇ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಇದರ ಜೊತೆಗೆ ರಾಜ್ಯದಲ್ಲಿ ರೈತರು ಅನೇಕ ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ಅವುಗಳ ಬಗ್ಗೆ ಶೀಘ್ರ ಕ್ರಮ ಕೈಗೊಳ್ಳಬೇಕು ಎಂದು ರೈತ ಸಂಘವು ಆಗ್ರಹಿಸುತ್ತದೆ. ಇಲ್ಲವಾದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು. ಸಿದ್ದರಾಮಯ್ಯ ಸರ್ಕಾರವನ್ನ ಉರುಳಿಸುತ್ತೇವೆ ಎಂದು ಬಾರ್ಕೋಲ್ ಚಾಟಿ ಬೀಸಿ ಎಚ್ಚರಿಕೆ ನೀಡಿದರು. ವರದಿಗಾರ ಮಾಲ್ತೇಶ್ ಶೆಟ್ಟರ್, KishkindhaTv, ಹೊಸಪೇಟೆ.
ಜ್ಞಾನದಿಂದ ಅವ್ರು ಹಂಗೆ ಮಾತಾಡ್ತಾರೆ. ಯಾಕಂದ್ರೆ ಒಕ್ಕಲಿಗನು ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತಾ ಇದೆ. ನಾವೇನಾದ್ರೂ ಒಕ್ಕದೇ ಇದ್ದರೆ ಅಥವಾ ಬಿತ್ತನೆ ಮಾಡದೇ ಇದ್ದರೆ ಯಾರಾದ್ರೂ ಈ ಒಂದು ಪ್ರಪಂಚದಲ್ಲಿ ಬದುಕಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಇಂತಹ ಒಂದು ನಾವು ದುಡಿದಂತ ಅನ್ನವನ್ನು ತಿಂದ ಅವಿವೇಕಿಗಳು ಈ ರೀತಿ ಮಾತಾಡ್ತಾರೆ ಅಂತಂದ್ರೆ ಅವರಿಗೆ ತಕ್ಕ ಪಾಠವನ್ನು ನಾವು ಕಲಿಸಲೇಬೇಕಾಗುತ್ತೆ. ಯಾಕಂದ್ರೆ ಉದಾಹರಣೆಗೆ ಇವಾಗ ಹೇಳ್ತಾರೆ, ನಿಮಗೆ ಬರ ಪರಿಹಾರ ಕೊಡ್ತೀವಿ, ಉಚಿತವಾಗಿ ಕರೆಂಟ್ ಕೊಡ್ತೀವಿ, ಅಥವಾ ಇನ್ನೊಂದು ಏನೋ ಫ್ರೀ ಆಗಿ ಕೊಡ್ತೀವಿ. ಯಾವನ್ರಿ ಕೊಡ್ತಾ ಇದ್ದಾನೆ? ಅವ್ರ ಅಪ್ಪನ ಮನೇಲಿ ಏನಾದ್ರು ತಂದು ಕೊಡ್ತಾನ ಅವನು? ನಾವು ದುಡಿದ ದುಡ್ಡಿನಿಂದ ತಂದು ಕೊಡ್ತಾ ಇದ್ದಾನೆ ನಮಗೆ ವಾಪಸ್ಸು. ಯಾಕಂದ್ರೆ ಇವತ್ತು ನಾವು 1 ಕ್ವಿಂಟಲ್ ಮೆಕ್ಕೆಜೋಳ ಬೆಳೆಯೋದಕ್ಕೆ ನಾವು 3,200 ರೂಪಾಯಿಯನ್ನು ಖರ್ಚು ಮಾಡ್ತಾ ಇದೀವಿ ಒಂದು ಚೀಲಕ್ಕೆ. ನಾವು ಮಾರ್ಕೆಟ್ಗೆ ಹಾಕಿದಾಗ ನಮಗೆ ರೇಟ್ ಆಗ್ತಾ ಇದೆ 1800ರಿಂದ ಕೇವಲ 2,000 ರೂಪಾಯಿ. ಇನ್ನು 1,500 ಅವನು ಬಾಕಿ ಸರ್ಕಾರ. ಯಾಕ್ರಿ ನಮಗ್ ಕೊಡ್ತಕ್ಕಂಥದ್ದು? ನಮಗ್ ಕೊಡಬೇಕಾದ ದುಡ್ಡನ್ನು ಅವನು ಕೊಡ್ತಾ ಇದ್ದಾನೆ ಹೊರತಾಗಿ ಅವನು ಯಾವ ಸಬ್ಸಿಡಿನೂ ಕೊಡ್ತಾ ಇಲ್ಲ. ನಂಜುಂಡಸ್ವಾಮಿ ಅವತ್ತೇ ಹೇಳಿದ್ರು, ರೈತ ಸಾಲಗಾರನಲ್ಲ, ಸರ್ಕಾರವೇ ಬಾಕಿದಾರ. ಯಾಕೆಂದ್ರೆ ನಾವು ದುಡಿದಂತ ದುಡ್ಡನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದೀವಿ. ಯಾವಂದ್ರೆ 70 ವರ್ಷದಿಂದ ಆಳ್ವಿಕೆ ನಡೆಸ್ತಾ ಇದೆ ಸರ್ಕಾರಗಳು, ಒಂದು ಬೆಂಕಿ ಪಟ್ಟಣದ ಬೆಲೆಗೆ ನಿಗದಿಯಾಗಿದೆ. ಇವತ್ತು ನಮ್ಮ ಬೆಲೆಗೆ ನಿಗದಿ ಮಾಡಕ್ ಆಗ್ತಾ ಇಲ್ಲ. ಲುಚ್ಚ ಈ ಎಂತ ಸರ್ಕಾರಗಳಿರ್ಬೋದು ಇವರು. ಇವ್ರು ಎಂತ ಲಜ್ಜೆಗೆಟ್ಟ ಈ ಒಂದು ಸರ್ಕಾರ ನೌಕರರಿರ್ಬೋದು ಅಥವಾ ರಾಜಕೀಯ ಮುಖಂಡರಿರ್ಬೋದು, ಒಬ್ಬನಿಗೆ ಆದ್ರೂ ಬೇಕಾಗಿಲ್ವಾ?
ಒಬ್ಬ ಶಾಸಕರು ಅಥವಾ ಒಬ್ಬ MLA MPಗಳು ಅವರ ಸಂಬಳವನ್ನು ಹೆಚ್ಚು ಮಾಡಬೇಕಾದ್ರೆ ಎಲ್ಲರೂ ಮೇಜು ಕುಟ್ಟಿ ಒಕ್ಕೋರಲಿನಿಂದ ಹೆಚ್ಚು ಮಾಡ್ಕೊಂಡ್ರಲ್ಲ, ಅದೇ ನಮ್ಮ ರೈತ ಬೆಳೆದ ಬೆಲೆಗೆ ಯಾವನಾದ್ರೂ ಒಬ್ಬ MP ಆಗಲಿ, MLAಗಳಾಗ್ಲಿ ಅಥವಾ ಸಚಿವರಾಗ್ಲಿ ಒಬ್ಬೇ ಒಬ್ಬನು ರೈತ ಸಾಯ್ತಾ ಇದ್ದಾನೆ, ಅವನಿಗೊಂದು ಬೆಲೆ ಕೊಡಿ, ಒಂದು ಬೆಲೆ ಕೊಡಿ ಬದುಕ್ತಾನೆ ಅಂತ ಯಾವನಿಗೆ ಬೇಕು ಅವನಿಗೆ ನಮಗೆ ಸಬ್ಸಿಡಿ? ಯಾವನಿಗೆ ಬೇಕು ಸಬ್ಸಿಡಿ? ನಾವು ಬೆಳೆದಂತ ಬೆಳೆಗಳಿಗೆ ಸರಿಯಾದ ಬೆಲೆಯನ್ನು ಕೊಟ್ಟರೆ ನಾವೇ ಸಾಲ ಕೊಡ್ತೀವಿ ಬ್ಯಾಂಕುಗಳಿಗೆ, ನಾವು ಸಾಲ ಕೊಡ್ತೀವಿ, ಕೊಡಿ ಬೆಲೆನ. ಬೆಲೆ ಕೊಡಲಾರ್ದಲೆ ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ತಂದಿಟ್ಟು ರೈತರನ್ನು ತುಳಿದು ಅಥವಾ ರೈತರನ್ನು ಮುಂದೆ ಬರದಂತೆ ಹುನ್ನಾರಗಳನ್ನು ನಡೆಸಿ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಎಲ್ಲ ಅಧಿಕಾರಗಳನ್ನು ಕೊಟ್ಟು ನಮ್ಮಿಂದ ಎಲ್ಲ ಬೀಜ ಮತ್ತು ಎಲ್ಲ ವಸ್ತುಗಳನ್ನು ಕಿತ್ಕೊಂಡ್ರು. ಯಾಕೆ ಅಂತಂದ್ರೆ ನಾವು ಮೊದಲು ನಮ್ಮದೇ ಆದಂಥ ಬೆಳೆಗಳನ್ನು ಬೆಳೆದು ನಮ್ಮದೇ ಆದಂಥ ಬೀಜಗಳನ್ನು ನಾವು ಹೊಲದಲ್ಲಿ ಹಾಕಿ ಬೆಳ್ಕೊಳ್ತಾ ಇದ್ವಿ. ಇದೇ ಸರ್ಕಾರ ಏನ್ ಮಾಡ್ತೀವಿ, ಬಹುರಾಷ್ಟ್ರೀಯ ಕಂಪನಿಗಳಿಗೆ ನಮ್ಮ ಬೀಜಗಳನ್ನು ಕಿತ್ಕೊಟ್ಟು ನಪುಂಸಕ ಬೀಜಗಳನ್ನು ಇವತ್ತು ನಮ್ಮ ಬಳಿಗೆ ತಂದು ಕೊಟ್ಟಿದೆ. ನಪುಂಸಕ ಬೀಜಗಳು, ಆ ಬೀಜಗಳನ್ನು ನಾವು ಅವನಿಗೆ ಕೈ ಚಾಚುವಂತಹ ಪರಿಸ್ಥಿತಿಗೆ ತಂದೊಡ್ಡಿರ್ತಕ್ಕಂಥ ಈ ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು. ನಮ್ಮ ಅನ್ನ ತಿಂದು, ನಮ್ಮ ಬಟ್ಟೆ ಒದ್ದು, ನಮ್ಮದು ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡು ಈ ರೀತಿ ಮಾಡ್ತಾ ಇರ್ತಕ್ಕಂಥವ್ರಿಗಂತಂದ್ರೆ 1980ರಲ್ಲಿ.
ಮಾಡಬೇಕೆಂಬ ಉದ್ದೇಶ ನಮ್ದಲ್ಲ. ಆದರೆ ಇಂಥ ಹಲ್ಕಟ್ ಸಚಿವರುಗಳು ಎಷ್ಟು ಯಥೋಚಿತವಾಗಿ ಮಾತಾಡ್ತಾರೆ ಅಂದರೆ, ರೈತರು ಬೇಡ್ಕಂತಾರೆ ಬರಗಾಲ ಬರಲಿ ಅಂಥೇಳಿ, ರೈತರು ಸಾಲ ಮನ್ನಾ ಆಗಲಿ ಅಂತ ಕೇಳ್ಕೊಂತಾರ ಅಂತ. ನಾವು ಸಾಲ ಮನ್ನಾ ಆಗ್ಬೇಕಂತ ಕೇಳೋರಲ್ಲ, ಸಾಲಗಾರ ಯಾಕಾದೀವೋ ಮಕ್ಕಳ ಹೇಳ್ತೀರ ಅನ್ನೋದು ಬಂದ್ವಿ. ರೈತರು ಈ ದೇಶದ ಜವಾಬ್ದಾರಿ ಸ್ಥಾನದೊಳಗದೀವಿ, ಈ ದೇಶದ ಮಾನ ಮರ್ಯಾದೆ ಉಳಿಸೀವಿ. ಇವತ್ತು ರೈತರು ಸಾಲಗಾರ ಆಗ್ಯಾರಂದ್ರೆ ಯಾಕಾಗಿಯೋ ಮಕ್ಕಳೇ ನೀವು ಹೇಳ್ತೀರ ಅನ್ನೋದು ಕೇಳಕ್ಕೆ ಬಂದ್ವಿ. ಆ ಕಾರಣ ಸ್ನೇಹಿತರೆ, ಇನ್ನು ಮುಂದೆ ಯಾರಾದರೂ ಸಚಿವರುಗಳು ಈ ರೀತಿ ಬಹಳ ಹಲ್ಕವಾಗಿ ಮಾತಾಡಿದರೆ, ಹಗುರವಾಗಿ ತಗೊಂಡ್ರೆ ರೈತರನ್ನ ಅವ್ರೇನು ತಿಳ್ಕೊಂಡಿರ್ಬೋದು, ಬಹುತೇಕ ಭಾಳ ಕಡಿಮೆ ಜನ ಬಂದಾರ, ಇವ್ರೇನು ಮಾಡ್ತಾರೆ ಅಂತ. ನಾವು ಮನ್ಸು ಮಾಡಿದ್ರೆ ಮುಂಬರುವ ಚುನಾವಣೆಗಳಲ್ಲಿ ಇವ್ರಿಗೆ ಮತ್ತೆ ಮೂಲೆ ಗುಂಪು ಮಾಡ್ತೀವಿ ಎಂಬುದ್ರ ಬಗ್ಗೆ ನಾನು ಅನಿವಾರ್ಯ ಹೇಳಬೇಕಾಗ್ತದೆ. ಆದ್ದರಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಿಗೆ ಕಿವಿ ಮಾತು ಹೇಳೋದೇನೆಂದರೆ, ಇಂಥ ಹಲ್ಕಟ್ ಸಚಿವರುಗಳನ್ನು ಈ ಕ್ಷಣವೇ ವಜಾ ಮಾಡಿಸ್ಬೇಕು, ಇಲ್ಲ ಆದರೆ ಮತ್ತೆ ರೈತರಿಗೆ ವಿರೋಧ ಹಾಕೊಂಡಾಗ ಆದೀತು ಎಂಬ ಮಾತನ್ನು ಈ ಮುಖಾಂತರ ಹೇಳುತ್ತಾ.